ಭಾಳ ಖುಷಿ ಆಗಿದ್ದೀನಿ ನೋಡ್ರಿ ಮಕ್ಕಳು, ಹ್ಯಾಪಿ ಆಗಿದ್ದೀನಿ. ಮಾಮ ಗಾಡಿ ಖರಾಬ್ ಆಗ್ಯದ, ಇನ್ನೊಂದ್ ಜರ ಖರಾಬ್ ಅಲ್ಲಿ ಅಂತೇಳಿ ಭಾಳ ಸೀರಿಯಸ್ ರೀ ಫ್ರೆಂಡ್ಸ. ಪಾಪ ನಿನ್ ಬ್ಯಾಡ ಬ್ಯಾಡ ಬ್ಯಾಡ.
ನನಗೆ ದುಡ್ಡು ಇಟ್ಕೋ. ಏನ್ ಕೆಲಸ ಮಾಡ್ಬೇಕು ಹೇಳು? ದುಕಾನ್ದಾಗ ಕೂಡ್ತೀನಿ.
ಪಾಪ ಎಂತ ಪರಿಸ್ಥಿತಿ ಗೊತ್ತಿಲ್ಲ.
ಮನೆ ಬರ ಸುದ್ದಿಲ್ಲ ಬಾರ ನಾವು.
ಹಣಿ ಬರ್ ಚಂದಿಲ್ಲ.
ಚಂದ ಚಂದ. ಯಾರು ಹ್ಞೂ, ಶಟ್ಗ್ಯಾವ ನನ್ನ ಕತ್ತಿ ಇದ್ರಲ್ಲೇ ಬರ್ತದ ಕೂದಲು.
ಶಟಿಗವ. ಹೌದು.
ಹೌದಾ, ಕೈಪಲ್ಲೆ ಮಾರೋರು.
ಕಾಯಿಪಲ್ಲೆದವ್ರಿಗೆ ಬೈತಾನೆ ನೋಡಿ ಕಾಯಿಪಲ್ಲೆ.
ಸಬ್ಸಿ ಪಲ್ಯ ಕೇಳಿ 30 ರೂಪಾಯಿ ಕೊಡುವ ಒಂದು ಪೆಂಡಿಗೆ. ಅದ ನಮ್ಮ ನಾಲ್ಕು ಬೇಕು, ನಾಲ್ಕು.
ಖಾಲಿ ವಾಟಿ ಅಂತ ತೊಳ್ಕೊತಾರೆ ಚಾಕನಾಗ. ಏ ಎಷ್ಟ್ ಚಂದ, ಎಷ್ಟ್ ಚಂದ ನೋಡ್ರಿ. ಇದು ಇದು ಅವ್ನ ವಾಟಿ ವಾಟಿ ಹಂಗೆ ಚೇಂಜ್ ಮಾಡ್ತಾನೆ ನೋಡಿ.
ಇದು ಒಂದು.
ಭಾಳ ಖುಷಿ ಆಗ್ತದಲ್ರಿ ಫ್ರೆಂಡ್ಸ್ ಈ ರೀತಿ ಆಟ ಆಡೋದಿಲ್ಲ ಮಹೇಶ?
ಇಲ್ಲೇ ಬಾರೆ. ಬರ್ರಿ ಫ್ರೆಂಡ್ಸ್, ಸೋಯಾಬೀನ್ ಪಲ್ಯ ಮಾಡೀನಿ ನಾನೇ, ಬರ್ರಿ ಊಟ.
ಏ ನಾಯಿ ಮರ ಅಡಿಗೆ ಮಾಡಕ್ರೆ ಬರ್ತಾನೆ ನೋಡ್ರಿ ಅದು.
ನಾನೇ ಮಾಡೀನಿ.
ಜೈ ಶ್ರೀರಾಮ್, Radhe Radhe. Welcome back to my YouTube channel friends. ಎಲ್ಲರೂ ಹೆಂಗಿದ್ದೀರಿ? ನಾನಂತೂ ಭಾಳ ಖುಷಿ ಆಗಿದ್ದೀನಿ ನೋಡ್ರಿ ಮಕ್ಕಳು, ಹ್ಯಾಪಿ ಆಗಿದ್ದೀನಿ.
ನಮಗೆ ತಲೆ ಖರಾಬ್ ಆತು, ಕರಿಮೆ ನಮ್ಮ
ಅವ್ನ ಸಲದ ರೀ ಮಕ್ಕಳು ಖುಷಿ ಆಗಿದ್ದೀನಿ. ಏನು ಎತ್ತ ದೊಡ್ಡ ಗಿಫ್ಟ್ ಅದ ರೀ. ಹೇಳ್ತಾನ ನಮ್ಮ ಅಣ್ಣನೇ. ಹೇಳ ಹೇಳ.
ಅದೇ ಹೇಳ್ತಾರೆ ಗಾಡಿ ಸ್ಟಾರ್ಟರ್ ಹೇಳೋದಾಗಲ್ಲ.
ಈಗ ರೀ ನಿನ್ನೆ ಗಾಡಿ ಖರಾಬ್ ಆಗಿತ್ತು, ನೀನು ಹೋಗಿ ಏನ್ ಮಾಡ್ಕೊಂಡ್ ಬಂದಿದ?
ಐತಿ ಅಂದ್ರೆ ಈಗೇನ್ ಕೆಲಸ ಎಲ್ಲ ಮಾಡ್ಕೊಂಡ್.
ನೀನು ಏನೇನೋ ಮಾಡ್ಕೊಂಡ್ ಬಂದಾನ್ರಿ ಫ್ರೆಂಡ್ಸ. ಬಟ್ ಇವತ್ತು ಮುಂಜಾನೆ ಮತ್ತೆ ಗಾಡಿ ಸ್ಟಾರ್ಟ್ ಮಾಡಕ್ ಹೋಗ್ಯಾನ, ಅಲ್ಲೇ ಅಲ್ಲೇ ಬಂದ್ ಬಿದ್ದಿದ್ರಿ ಗಾಡಿ. ಪಾಪ ತಲೆ ಖರಾಬ್ ಆಗ್ಬಿಟ್ಟದ, ಟೈಮ್ನು ಖರಾಬ್ ಆಗ್ಬಿಟ್ಟದ ಒಂದು ಇಲ್ಲ ಮಹೇಶ? ಅದಕ್ಕೆ ನಗು ಹೊಂಟದ ನಂಗೆ ಕಂಡಪಟ್ಟಿ ಒಂದ್ ನೋಡಿ. ಮಾತಾಡು.
ಏನ್ ಮಾತಾಡ್ಲಿ? ತಲೆ ಖರಾಬ್ ಅದ ಮಾತಾಡ್ತಾರ.
ಕಮೆಂಟ್ ಹಾಕ್ರಿ ಪಾಪ ಏನು ತಲೆ ಖರಾಬ್ ಮಾಡ್ಕೋಬೇಡ ಅಂತೇಳಿ.
ಬವ್ವ ಕಟ್ಕೋರು, ಬವ್ವ ಕಟ್ಕೋ.
ಅದೇ ನಾಯಿ ಒಯ್ದು ಫ್ರೆಂಡ್ಸ ಬರ್ರಿ ಬ್ಲಾಗ್ ಸ್ಟಾರ್ಟ್ ಮಾಡಮಂತ. ಏನೇನು ಆತಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಹೊತ್ತು ಮುಣಿಗೆ 6 ಗಂಟೆ ಆಗ್ಯದ ಈ ಸೀರಿಯಲ್ ನೋಡೋ ಟೈಮ್ ನಮ್ದು.
ಯಾವಾಗ ಸಗಣಿ ತೊಂಬ ಹೋಗಿ.
ಆಕಿ ಪೂಜೆ ಇಲ್ಲಿ ಪಾಪಿಲು. ಫ್ರೆಂಡ್ಸ್ ನೋಡ್ರಿ ಈಕಿ ಯಾವ ರೀತಿ ತಯಾರಾಗ್ಯಾಳ ನೋಡ್ರಿ. ಇಲ್ಲಿ ಇವತ್ತಿ ಇಲ್ಲೆಲ್ಲ ಇವತ್ತಿ ಹಚ್ಕೊಂಡಾಳ. ಯಾಕೆ ಪಿಲ್ಲು ಇವು ಇವು ಮುಟ್ಟಲ್ ಮುಟ್ಟಲ್ ಯಾಕೆ ಈ ಕಡೆ ತೋರ್ಸು. ಹಾ ಪಿಲ್ಲು ಯಾಕೆ ಹಚ್ಕೊಂಡಿದೆ ಹಂಗೆಲ್ಲ? ಮಾಮ ಗಾಡಿ ಖರಾಬ್ ಆಗ್ಯದ, ಇನ್ನೊಂದ್ ಜರ ಖರಾಬ್ ಅಲ್ಲಿ ಅಂತೇಳಿ. ಪೂಜೆ ಮಾಡ ಪಿಲ್ಲು. ಇಲ್ಲ ಕಾಮಿಡಿ ಇಲ್ಲ, ಭಾಳ ಸೀರಿಯಸ್, ಭಾಳ ಸೀರಿಯಸ್ ರೀ ಫ್ರೆಂಡ್ಸ. ಪಾಪ ನಿನ್ನೆ ಹಿಡ್ದಾಯ್ತು ಗಾಡಿ ಖರಾಬ್ ಆಗ್ಯದ್ರಿ ಒಂದು. ಪಾಪ ಬಾಡಿಗೆನೂ ಹೋಗಲಾಗ್ಯಾನ ಏನಿಲ್ಲ, ಬರ್ಲ್ಯಾಕ ರೊಕ್ಕ ಇಲ್ಲ 1 ರೂಪಾಯಿನೂ, ತಲೆ ಖರಾಬ್ ಆಗ್ಬಿಟ್ಟದ್ರಿ. ಫ್ರೆಂಡ್ಸ್ ಕಂಡು ನಗು ಅಂಟದ್ರಿ ನಂಗೆ. ಬಟ್ ಅವ ಸೀರಿಯಸ್ ಆಗನ ರೀ. ಮುಂಜಾನೆ ಹಿಡ್ದು ಗಾಡಿ ಬಂದು ಬಿಟ್ಟದ್ರಿ. ಅದಕ್ಕೆ ಈಗ ರಿಪೇರಿ ಮಾಡ್ಬೇಕಂತಂದ್ರು ಒಂದು ಐದಾರು ಜನ ಒತ್ತಿ ಒತ್ತಿ ಗಾಡಿ ಒತ್ತಿದ್ರು ಗಾಡಿ ಮಾತ್ರ ಮುಂದಕ್ಕೆ ಹೋಗಲ್ಲಾಗ್ಯದ್ರಿ. ಪಾಪ ಗಾಡಿನೂ ಖರಾಬ್, ಟೈಮು ಖರಾಬ್ ಇಲ್ಲ ಮೈ ಅಟ್ಟ ಗಾಡಿ ಬಿ ಅಂತ ಚಿಕ್ಕದ ಪಾಪ ಸಿಗೋದು ನೀಗಿ. ಯಾಕೆ ನಿಮ್ಮ ಅಮ್ಮ ಚಲೋ ಗಾಡಿ ಇಸ್ಕೊಟ್ಟಿಲ್ಲ?
ಅಂತಾರ ಮಾಮ ಬೈ.
ಅವು ಚಲೋ ಗಾಡಿ ಇಸ್ಕೊಟ್ರ ನೀ ಖರ ಮಾಡಿದ್ರೆ ಏನು ಮಾಡ್ಬೇಕು? ಹ್ಞೂ, ಕಮೆಂಟ್ ಹಾಕ್ರ ಬಾಯಾಗ ಏನು ತುರ್ಕೊಳಣ ಅಂತೇಳಿ. ಯಾವಾಗ ಕಿವ ನೋಡಿಗ ಇರೇಜ.
ಅವ್ರ ಅಜ್ಜಿ, ಏ ಸುಮ್ನೆ ಅಜ್ಜಿ ಬಗಲೆ ಒಂದ್ ಜೋಳಿ ಹಿಡ್ಕೊಂಡು ಹೋಗೋಣ ಇವೊಬ್ಬ.
ಅಯ್ಯವ್ವ, ಕುಂಕುಮ ಭಂಡಾರ ಈಕಿ ಇಜ್ಜಿ ನೀ.
ಏ ಅವ ರೌಡಿ ಅದಾವ ಎಲ್ಲ.
ಕೃಷ್ಣಾನ, ಕೃಷ್ಣಾನ.
ಕೃಷ್ಣ ಬಿ ಅದಾವ.
ಏ ಪಿಲು ನೀ. ಅಯ್ಯವ್ವ, ಏನೋ ಪೂಜೆ ಮಾಡಕ್ ಕಾಂತ್ರ ಮಾಮ ಗಾಡಿ ಗೊಟ್ಟಕೊಲ್ಲಿ ಅಂತೇಳಿ. ಅಯ್ಯೋ ದೇವ್ರೆ, ಹೋಗಿ ಪಿಲು ದುಕಾನ್ಕತ್ ಹೋಗ ಹಾಜರ. ಮಳಿ ಫುಲ್ ಗಾಡಿ ಫ್ರೆಂಡ್ಸ್, ಆ ಕಡೆ ಮಳಿ ಅದನಲ್ಲ, ಈ ಕಡೆ ಒಂದು ಜರ ಮಳಿ ಬಂದದ್ರಿ. ಅದಕ್ಕೆ ಬಟ್ಟೆ ಗಿಟ್ಟಿ ಎಲ್ಲ ಮತ್ತೆ ಮನೆಗೆ ಒಣಕ್ ಬಿಟ್ಟಿ ನೋಡ್ರಿ. ಬ್ಯಾಡ ಬ್ಯಾಡ ಬ್ಯಾಡ, ದಮ್ ದಮ್ ಈಗ.
9ರ ಮೇಲೆ ಮಾಡಿ.
ಆ? ಏ ಈಗ ನೋಡ್ರಿ ಫ್ರೆಂಡ್ಸ, ನೋ ಇದು ಸಾರಿ ಸಾರಿ, ಏನಕ್ಕೆ ಹೇಳ್ಬೇಕಂದ್ ನೋಡ್ರಿ ನಾ ಈಗ ಏನೇನು ತಂದಾನಂದ್ರ ತೋರಿಸ್ತೀನಿ. ದಮ್ ಬಿಲ್ಲ ಎಲ್ಲೈತು ಅಮ್ಮಯ್ಯ?
ನಾನಿನ್ನ ಬಿಡಲಾರೆ.
ಎಲ್ಲಿ ಹೋದ್ರು? ಚೀರ್ಬೇಡ್ರಿ, ಏ ಚೀರ್ಬೇಡ್ರಿ, ಚೀರ್ಬೇಡ್ರಿ, ಚೀರ್ಬೇಡ್ರಿ. ಗಪ್, ಸೈಲೆಂಟ್ ಸೈಲೆಂಟ್, ಜರಾ ಸೈಲೆಂಟ್, ಜರಾ ಸೈಲೆಂಟ್. ಏನೋ ಹೇಳ್ಬೇಕಲ್ಲತ್ತೀನಿ. ಈಗ ಬೆಂಡಿಕಾಯಿ ತಂದಾನ್ರಿ, ಟಮಾಟಿ ತೊಗೊಂಬಂದಾನ, ಮತ್ತು ಹಂಗೆ ಸಕ್ರೆ ತೊಗೊಂಬಂದಾನ. ಅದಕ್ಕೆಲ್ಲ ರೊಕ್ಕ ಕೊಟ್ಟಾನ ಈಗ. ಮತ್ತು ಆ ಟೋಸ್ ತೊಗೊಂಡ್ರೀಗ, ಇವಕ್ಕೆ 10 ರೂಪಾಯಿ ಆತು ನೋಡ್ರಿ. ಈಗ 10 ರೂಪಾಯಿ ಕೊಟ್ಟಾನ, ಇವಾಗ 10 ರೂಪಾಯಿ ಇಷ್ಟೆಲ್ಲ ಟೋಸ್ ರೀ.
ಡಿಸ್ಕೌಂಟ್ ಅದ ನಮಗೆ ಆತನೇ ಕೊಡು.
ಮತ್ತು ಏ ಗಪ್ಪ, ಟೋಸ್ ರೀ. ಈಗಂತ್ರ ಹಾಲು ಬೇಕಾಗ್ಯದ ಮಹೇಶ, ಹಾಲಿಗೆ 5 ರೂಪಾಯಿ ಕೊಡು.
ನನಗೆ ದುಡ್ಡು ಇಟ್ಕೋ. ಏನ್ ಕೆಲಸ ಮಾಡ್ಬೇಕು ಹೇಳು? ನಾ ದುಕಾನ್ದಾಗ ಕೂಡ್ತೀನಿ ಅಂತ ನಾ.
ದುಕಾನ್ದಾಗ ಬ್ಯಾಡ, ಬ್ಯಾರೆ ಮಾಡು.
ಇಲ್ಲಿ ಬೇರೆ.
ಏ ಬ್ಯಾರೆ ಮಾಡು, ದುಕಾನ್ದಾಗ ಬ್ಯಾಡ.
ಪಿಲ್ಲು, ದುಕಾನ್ದಾಗ ಕೂಡ್ತೀನಿ, 15 ರೂಪಾಯಿ ಕೊಡು.
ಹ್ಞೂ.
ಹಾ, ಏಟಾಗಿದೆ?
ದುಕಾನ್ ನೋಡೋದು ಬೇಡ, ನಾ ಹಿಂದೆ ನೋಡ್ಲಕ್ಕ.
ಇಲ್ಲ, ಸಾಗಿದಿಲ್ಲ, ನೋವು ತನಕ ಕೂಡ್ತೀನಿ.
ಬೇಡ, ನಾನ್ ನೋಡ್ತೀನಿ.
ಹಾ, 5 ರೂಪಾಯಿ ನೀನೆ ತಗೋ, 10 ರೂಪಾಯಿ ಮೊಸರು ತರಿಸ್ತೀನಿ, ಹೋದಿಲ್ಲ.
ನಾನು ನಾ ಇನ್ನ ಏನಲ್ಲ ನೋಡ್ಕೋತೀನಿ. ಈ ಪಾಪ ಎಂತ ಪರಿಸ್ಥಿತಿ ಬತ್ತಿಲ್ಲ ಆ ಮಹೇಶ್, ಎಂತ ಪರಿಸ್ಥಿತಿ.
ಯಾಕೋ ಇವತ್ತು ನಮಗ
ದಮ್ ದಮ್. ಎಂತ ಪರಿಸ್ಥಿತಿ ಬತ್ ನೋಡ್ರಿ ಪಾಪ. ಅವನಿಗೆ ಸಕ್ರಿ ತರ್ಲಕ್ಕ ರೊಕ್ಕ, ಈಗ ಅವನಿಗೆ ಹಾಲು 5 ರೂಪಾಯಿ ಹಾಲು ಕೊಡ್ಬೇಕಾದ್ರೆ ದುಕಾನ್ದಾಗ ಇಲ್ಲಿ ಕೆಲ್ಸಿಗೆ ಇರ್ಬೇಕವ.
ಇರ್ತೀನಿ ತಗೋ.
ಓಕೆ ರೀ ಫ್ರೆಂಡ್ಸ, ಚಾ ಮಾಡ್ತೀನಿ.
ಕಲ್ಸ್ಲಕ್ ಬೇಕು ಕೆಲ್ಸಿಗ.
ಮತ್ತೆ ಪುಕ್ಕಟ್ ಬರ್ತಂಜಲ್ಲ ನಿನಗ ಚಾ ಕೊಡ್ಲಿಕ್ಕೆ, ಸಕ್ರಿ ತಿನ್ಲಕ್ಕ.
ಏನ್ ಗೊಂಬೆ ಮಾಡ್ಯಾರ ಏನ್ ಮಾಡ್ಯಾರ ಮಕ್ಕಳು ಹೇಳ್ತೀನಮ್ಮ.
ಎಲ್ಲರೂ ಮೈ ಮೇಗೆ ನೋಡ್ರಿ ಫ್ರೆಂಡ್ಸ್, ಚಾ ಮಾಡ್ತೀನಿ ರೀ ಪಟ್ ಪಟ್ಟ. ಯಾವಾಗ ಮಾಡಾಕ್ತೀನಿ ಚಾ?
ಈ ಸದ ಮಾಡ ಯವ್ವ.
ಚೇಂಜ್ ಮಾಡಿ ಮಾಡಮು.
ಅಲ್ಲ ಪಿಲ್ಲ ಏನ್ರ ಅದನ್ನ ಹಾಕಿ ಜರ.
ಇಲ್ಲ ಅಲ್ಲ, ಇಲ್ಲ ಅಲ್ಲ, ಇಲ್ಲ ಅಲ್ಲ, ಇಲ್ಲ ಅಲ್ಲನೂ ಇಲ್ಲ, ಬೆಲ್ಲನೂ ಇಲ್ಲ.
ಮುಂಜಾನೆ ಚಾ ಕುಡಿಯೋದು ಆಗಲ್ಲ, ಏನೂ ಆಗಲ್ಲ, ಏನು ಮನಿವರೇ ಸುದ್ದಿಲ್ಲ ಬಾ.
ಹಣಿ ಬರ್ ಚಂದಿಲ್ಲ.
ಚಂದ ಚಂದ. ಯಾರು ಶಕಿಣಿ ಏನ್ ಯಾರೋ ಅಂತಾರಲ್ಲ.
ಶಟ್ಟಿಗೆವ.
ಹ್ಞೂ, ಶೆಟ್ಗೆವ ನಂದು ಕತ್ತಿ ಇದ್ರಲ್ಲೇ ಬರ್ದವ ಕೂದಲ್ಲೇ ಹಣಿ.
ಹೌದು.
ಹಣೆ ಬರ. ಹ್ಞೂ, ಶೆಟ್ಟಿ
ಒಂದು ಚಾ ಕಲಾಗ.
ಚಾ ಎಲ್ಲನೇ ಬತ್ತು.
ಗಾಡಿ ರೊಕ್ಕ. ಅಯ್ಯೋ.
ಚಂದ ಉಣ್ಬೇಕಾದ್ರ ಅವು ಮಕ್ಕಳು ಅವ್ರು ಸುದ್ದ ಕಾಯಿಪಲ್ಲೆ ಮಾರೋರು.
ಕಾಯಿಪಲ್ಲೆದವ್ರಿಗೂ ಬೈತಾನೆ ನೋಡ್ರಿ, ಕಾಯಿಪಲ್ಲೆ ಪಾಪ.
20 20 ರೂಪಾಯಿ ಪಾವ್ ಕಿಲೋ ಬರೇ.
40 ರೂಪಾಯಿ ಪೇಂಡಿ ಕೊತ್ತಂಬರಿ, ಇದು 50 ರೂಪಾಯಿ ಪೇಂಡಿ ಅಪ್ಪ ಮಾನಿ.
ಹಾ, 50 ರೂಪಾಯಿ ಪೆಂಡಿ. ಇನ್ನೇಗೆ ಕೊತ್ತಂಬರಿ ಅಂದಿಲ್ಲ. ಸಬ್ಸಿ ಪಲ್ಯ ಕೇಳಿ 30 ರೂಪಾಯಿ ಕೊಡುವತ್ತಮ್ಮ ಒಂದು ಪೆಂಡಿಗೆ.
ಅಯ್ಯೋ.
ಅದ ನಮಗ್ ನಾಲ್ಕು ಬೇಕು, ನಾಲ್ಕು. 100 ರೂಪಾಯಿ ರಾಜಿ ಇದು ಇದು ತರ್ಬೇಕಾದ್ರೆ ಸಬ್ಸಿ ಪಲ್ಯನ.
ಇವ ಭಾಳ ಅಂದ್ರೆ ಭಾಳ ತುಟ್ಟಿ ಆಗ್ಬಿಟ್ಟದ ಕಾಯಿಪಲ್ಲೆ. ಅದಕ್ಕೆ ಹಣಿ ಬರ್ ಚಂದಿಲ್ಲ ಮಹೇಶ್ ಅಂದ ಈಗ. ಇಲ್ಲ ಮಹೇಶ, ಅನ್ನ ಬೆಳೆ ಉಣೋದು ಬರೇ ದಿನ.
ಅನ್ನ ಬೆಳೆ ಬ್ಯಾಳಿನೇ ತರ್ಬೇಕಂತ.
ಬ್ಯಾಳೆ ಬಿ ಹ್ಯಾಂಗ್ ಕಿಲವ? 250 ರೂಪಾಯಿ ಕಿಲವ.
ಏ, ಅವಲ್ಲ, ಇವು ಕೆಂಪು ಬ್ಯಾಳಿ ತರ್ಬೇಕು.
ಕೆಂಪು ಬ್ಯಾಳಿ.
ಅವ್ನು ಹ್ಯಾಂಗತ್ತು?
ಮಸ್ತ್ ಆತ ಸಾಂಬಾರ್. 10 ರೂಪಾಯಿ ತರ್ಸದೆ ಮಾಡಮ್.
ಎಲ್ಲವ ಲಂಗ ಲಡ ಬಂದ ಸರಿ.
ಹೋಲ್ ಬಿಡ್ರಿ ಫ್ರೆಂಡ್ಸ್, ಭಾಳ ಟೈಮ್ ಕರವಾಗ ಚಾ ಮಾಡ್ತೀನಿ ಪಟ್ ಪಟ್ ಅವನಿಗೆ. ಫ್ರೆಂಡ್ಸ್ ನೋಡ್ರಿ, ಇಲ್ಲಿ ಮಸ್ತಾಗ ಚಾ ಕುದಿಲತ್ತ. ನಿಮಗೆ ಇವ್ರಿಗೆ ತೋರಿಸ್ತೀನಿ ನಂಬ್ರಿ, ಹ್ಯಾಂಗ್ ಕೈಕೋತ್ ಕೂತಾರ ಅಂತೇಳಿ ಚಾ ಕಲಾಗ. ಈಗ ನೋಡ್ರಿ, ಈಗ ಮಹೇಶ ಹಾಯ್ ಮಾಡು. ಪಾಪ್. ಏ ಗಪ್ರೆ. ಚಾ ಕಾಲಾಗ ಹ್ಯಾಂಗ ಈಗ ವಾಟಿ ತೊಗೊಂಡ್ ಕೂತಾರ ನೋಡ್ರಿ, ಕಾಣಿಸಕತ್ತ ನಿಮ್ಗ? ಖಾಲಿ ವಾಟಿ ಹ್ಯಾಂಗ ತೊಗೊಂಡ್ ಕೂತಾರ ಚಾ ಕಾಲಾಗ. ಏ, ಎಟ್ ಶಾಣೆ ನೋಡಿ, ಎಟ್ ಶಾಣೆ ನೋಡ್ರಿ. ಇದು ಅವಂದು ವಾಟಿ, ವಾಟಿ ಹೆಂಗ್ ಚೇಂಜ್ ಮಾಡ್ತಾನ ನೋಡ್ರಿ.
ಇದು ಅನ್ನೋದು.
ಆಯ್ತ್ ನೋಡ್ರಿ ಫ್ರೆಂಡ್ಸ, ಚಾ ಕುಡಿತಾನ ವಿಡಿಯೋ ಮಾಡ್ತೀನಿ ರೀ. ವಿಡಿಯೋ ಏನು ಮಾಡಲ್ರಿ, ಚಾ ಕುಡಿತಾನ ಮಾಡ್ತೀರಿ.
ಇಟ್ಟೆ ಬರ್ತೀನಿ ಹೇಳಕದ.
ಈ ಚಾ ಕೊಡ್ತೀನಿ ರೀ. ಚಾ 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 ಮೊದಲ ಬೆಲ್ಲ ಚಾ, ಬೆಲ್ಲ ಚಾ ಅಂದ್ರ ಹಂಗೆ ಹಾಡ ನೋಡ.
ಚಾ ನಾಲ್ಕು ಮಂದಿ ಬರ್ರಿ, ಟೇಸ್ಟ್ ಮಾಡಿ ನೋಡ್ರಿ. ನಮ್ ಲಕ್ಷ್ಮೀಬಾಯಿದು ಕೈ ಚಾ, ಕೈ ಚಾ, ಕೈ ಚಾ.
ಕೈ ಚಾ ಅಂತ ಕರಿನಾಯಿ.
ಕೈನೇ ಮೊದಲ.
ಏ ಚೀರ್ಬೇಡ್ರಿ, ಚಾ ಕೊಡ್ತೀನಿ ಗಪ್, ಚೀರ್ಬೇಡ್ರಿ ಫ್ರೆಂಡ್ಸ. ಚಾ ಕುಡಿತೀವ್ರಿ ಈಗ. ಚೀರ್ಬೇಡ್ರಿ, ನಾ ಮಾತಾಡ್ತೀನಿ, ಚೀರ್ಬೇಡ್ರಿ.
ಎಲ್ಲ ಕೂಡ.
ಫ್ರೆಂಡ್ಸ, ಚಿಟ್ಟಿ ಆಡ್ಲಕತ್ತಾರ ನೋಡ್ರಿ. ಇದೇನ್ ಮೇ ಯಾವ ಚಿಟ್ಟಿ? ರಾಜರಾಣಿ.
ABCD.
ABCD ಚಿಟ್ಟಿ ಆಡ್ಲಕತ್ತಾರ ನೋಡ್ರಿ. ಯಾರ್ಯಾರು ಈ ತರ ಆಟ ಆಟ ಆಡಿದ್ರಿ ಕಮೆಂಟ್ ಹಾಕ್ರಿ. ಅವನಿಗೆ ಆಡ್ಲಿಕ್ ಬರಲ್ದು, ಅವನಿಗೆ ನಮ್ಮ ವಿರಾಜಾಗ ಆಡ್ಲಿಕ್ ಬರಲ್ಲ ಆಗ್ಯದ. ಇವ್ನ ಹೆಸರು ಏನೇನು ಬರ್ದಿರಿ ನೋಡಂತಾರಿ.
ನೀ ಎಲ್ಲ ಸಿ ಸಿ ಸಿ.
ಧನಶ್ರೀ, ಅಂಕಿತಾ, ವಿರಾಜ್, ಮಹೇಶ್.
ಏ ತೂ ಗಪ್.
ಚೀರ್ಬೇಡ್ರಿ, ಚೀರ್ಬೇಡ್ರಿ.
सांगतो तुला.
ಭಾಳ ಖುಷಿ ಆಗ್ತದಲ್ರಿ ಫ್ರೆಂಡ್ಸ್ ಈ ರೀತಿ ಆಟ ಆಡೋದು, ಇಲ್ಲ ಮಹೇಶ?
ನೀನೇ ಬಾರೆ ಪುಟ್ಟ ಆಡ.
ನಾ ಇಲ್ಲೇ ಕುಂದಿರ್ತೀನಿ ನೋಡು, ಇಲ್ಲೇ ಮ್ಯಾಗೆ ಕುಂದಿರ್ತೀನಿ ನೋಡು. ಹಾ.
ಸರಿ ಟೀಚರ.
ನನ್ಗ ಕರ್ಲಿಕತ್ತಾರ, ನಾ ಆಡಲಾಗಿದೆ.
ಅಟಾಯ್ತು ಅಟಾಯ್ತು, ಹಿಡ್ರಿ. ಲಾಸ್ಟ್ ನೀನೇ ಕುಡಿ.
ಏ ಮಹೇಶ ನಿಂದ್ರ, ನಿಂದ್ರ, ಮಹೇಶ ನಿಂದ್ರು. ಏ ಹದ್ ಹತ್, ಏ ಹಾಟ್ ಇವಾಗ.
ಏ.
ಹಾಟ್ ಇವಾಗ.
ಏ, ಕೈ ತೆಗಿ, ಮಾಡ್ತೀನಿ.
ಕೈ ಇಡ್ರು.
ನೀ ಕೆಳಗಿಡು, ನೀ ಮ್ಯಾಗಿಡು, ನೀನೇ ಲಾಸ್ಟ್ ಆಗಿದಿಲ್ಲ. ಹಾ.
ಅಂಡ ಯಾರ ಮ್ಯಾಗ ಬತ್ತು?
ಇಲ್ಲಿ ಬಿ.
ಆಡ್ರಿ ಆಡ್ರಿ ಆಡ್ರಿ, ನಾ ಟಿವಿ ನೋಡ್ತೀನಿ, ಆಡ್ರಿ.
ಬಿ.
ನಾ ಸೀರಿಯಲ್ ನೋಡತ್ತೀನಿ ನೋಡ್ರಿ, ಸೀರಿಯಲ್ ಪುಟ್ಟಕ್ಕನ ಮಕ್ಕಳು ಅಂತ. ಫ್ರೆಂಡ್ಸ್, ಇವತ್ತು ಮಹೇಶ್ ಉಳ್ಳು ಕುಡ್ಲಕತ್ತ ನೋಡ್ರಿ ನಮ್ಗ. ತೊಗೊಂಡ್ ಬಾರೋ ಪಕ್ಕಡ ಉಳ್ಳು ಕರಿ ಎಲ್ಲರಿಗೆ. ಇಲ್ಲಿ ಕುಕ್ಕರ್ ತಂದಿಟ್ಟಾನ್ರಿ.
ಬರ್ರಿ ಫ್ರೆಂಡ್ಸ್, ಸೋಯಾಬೀನ್ ಪಲ್ಯ ಮಾಡೀನ್ರಿ ನಾನೇ, ಬರ್ರಿ ಊಟ.
ಏ ನಾಯಿ ಮರ ಅಡಿಗೆ ಮಾಡಕ್ರೆ ಬರ್ತದ ನೋಡ್ರಿ ಅದು.
ನಾನೇ ಮಾಡೀನಿ.
ಮಾಡಿಲ್ಲ, ನಾ ಮಾಡೀನ್ರಿ ಇದು ಅಡಿಗೆ.
ನೀ ಮಾಡ್ತಿ.
ಹಾ, ಮತ್ತ ಚಮಚ ತೋ, ಬ್ಯಾಳಿ ರೊಟ್ಟಿ ತೋ, ಹಂಗೆ ಮೆಣಸಿಕಾಯಿ ತೋ, ಮೆಣಸಿಕಾಯಿ ತೋರ್ಸ್ ಮೊದಲ.
ಮೆಣಸಿನ್ಕಾಯಿ ಇಲ್ಲ ನಿನಗ.
ಏ ಅಪ್ಪ, ಯಾಕೆ ಅಪ್ಪ?
ಮಾಮ ಹೇಳಂದೇನು?
ಹಂಗೆ ತಿನ್ನೋದು.
ತಿನ್ಬೇಡ ತಂದಿಲ್ಲ.
ನೀ ಯಾಕೆ ತಿಂತಿ ನಮ್ಮೆದ್ರ?
ಯಾರು?
ನೀ.
ನಾನು ಲೈಸೆನ್ಸ್ ಅದ, ನಾ ತಿಂತೀನಿ.
ನಮ್ಮ ಇದ್ರ ಫ್ರೆಂಡ್ಸ್, ಇದ್ರ ಮೆಣಸಿನ್ಕಾಯಿ ಒಂದಿಷ್ಟು ತೆಗೆದಿಟ್ಕೊಳಂಬ್ರ. ಕೊಡಲ್ರವ ಇಲ್ಲ ಅಂದ್ರೆ ನಮ್ಮ ಯಜಮಾನ್ರು ಬೈತಾರೆ.
ಏ ತಾರೋ, ಪ್ಲೇಟ್ ನಂದದು. ಏ, ಹೇಳ ಅವನಿಗೆ.
ಏ ಅದು ಅವಂದ ಕೊಡು, ಅವನೇನ ಗಂಗಳ ಕೊಡು. ಗಂಗಳ ಮೇಲೆ ಹೆಸರು ಬರ್ದಾರ ನೋಡ್ರಿ ಈಗ ಫ್ರೆಂಡ್ಸ್. ಉಣಲಿ ಉಪವಾಸ ಮಕ್ಕತಿ ಮೊಕ್ಕೋ. ಹಾ.
ಮಕ್ಕೋ ಮಕ್ಕದ ನಂಬರ್ ಮುಲಾಜಿ ಇಲ್ಲ.
ನೋಡ್ರಿ, ರೊಟ್ಟಿ ಮಧ್ಯಾಹ್ನ ರೊಟ್ಟಿ ಮಾಡೇನ್ರಿ. ಚಮಚ ರೇಟು ಬ್ಯಾಳೆ ಸೊಡ್ತಾವ ಮತ್ತೆ ಹೇಳಿ.
ಬ್ಯಾಳೆ ಸುಡ್ದು.
ಬರ್ರಿ ಫ್ರೆಂಡ್ಸ್, ಊಟ ಮಾಡಮ್ ಎಲ್ಲರೂ. ಹಾ.
ನಿನಗೆ ಹೋಗು.
ಏ ಬ್ಯಾಳೆ ಸುಡ್ತಂಬರೋ ಮಾರಾಯ. ನೋಡ್ರಿ ಫ್ರೆಂಡ್ಸ್, ಹೆಣ್ಮಕ್ಳು ಉಳ್ಳು ಕೊಟ್ರೆ ಹ್ಯಾಂಗಿರ್ತದ, ಗಂಡಸ್ ಮಕ್ಳು ಉಳ್ಳು ಕೊಟ್ರೆ ಹ್ಯಾಂಗಿರ್ತದ. ಅರ್ಧ ಮರ್ಧ ತರ್ತಾವ, ಅರ್ಧ ಮರ್ಧ ಬಿಡ್ತಾವ.
ನಾ ಕಿಲ್ ಕಿಲ್ ತೊಳ್ಕೊಂಡ್ ಬಂದೆ ಮಾಡ್ದ, ನೀ ಅಂತ ಮಳಿದ್ದ ಕೆರೆ ಗೊತ್ತು.
<laughs> ನಾ ಏನ್ ಮಾಡೋದು ಕರ್ನಾಯಿ.
ಎಲ್ಲ ಕುದ್ದಿಲ್ಲ, ಎಲ್ಲ ಗಟ್ ಮಾಡಿರಿ.
ನಿಮ್ಮ ಅವ್ವ ಏನ್ ಅಡಿಗೆ ಮಾಡ್ತಾಳೋ ಯಪ್ಪ.
ನೀನೇ ಮಾಡಿದಿ.
ಸೂಪರ್. ಯಪ್ಪ, ಸುಮ್ಮ ವಿಡಿಯೋನ ಕಟ್ ಮಾಡ್ತೀನಿ, ಒದರ್ ನೀವು ಮೊದಲು.